ನಮಃ ಸರ್ವೇಭ್ಯಃ. ಅಷ್ಟಾಂಗ ನಮಸ್ಕಾರಗಳು. ಗಾಯತ್ರಿ ಉಪಾಸನೆಯ ಚಿಂತನಕ್ಕೆ ಸ್ವಾಗತ. ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿಯೇ, ಓಜೋಸಿ ಸವೋಸಿ ಪರಮಸಿ ಪ್ರಾಚೋಸಿ, ಧಾಮನಾಮಸಿ ತಾಯೇ ವಿಶ್ವಮಸಿ ವಿಶ್ವಾಯು. ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿ. ಸತ್ಯವೇ ಸೌಂದರ್ಯ, ಸೌಂದರ್ಯವೇ ಸತ್ಯ, ದೇವರ್ಷಿ ನಂದಿನಿಯೇ ಸ್ತುತಿಸುವೆನು ನಿತ್ಯ. ದೇವಿ ಸಾಕ್ಷಾತ್ಕಾರ ಗೀತಬೋಧ ಸ್ವರ, ಸನಾತನ ಧರ್ಮದ ಶ್ರುತಿ ಶಂಕರಿ, ಪಾಹಿ ಮಾಂ ಗಾಯತ್ರಿ ಪ್ರಣವ ಸ್ವರೂಪಿಣಿ. ಗಾಯತ್ರಿ ಮಂತ್ರದ ವೈಭವವನ್ನು ಈಗ 15, 16, 17 ಚಿಂತನೆಗಳಲ್ಲಿ ಸಾಕಷ್ಟು ವಿವರಿಸಿದೆ. ಯಾವುದನ್ನೇ ಆಗಲಿ ಅದನ್ನು ಅಪರೋಕ್ಷಾನುಭೂತಿ. ಯಾಕೆ ಅಂತಂದರೆ ಮನಸ್ಸು, the mind is projected out of consciousness, ಆ ಆತ್ಮದಿಂದ ಪ್ರೊಜೆಕ್ಟ್ ಆಗಿದೆ, ಪ್ರತಿಬಿಂಬಿತವಾಗಿದೆ. ಈಗ ಮನಸ್ಸು ಇಗ್ನೋರೆಂಟು. ನನಗೆ ಬೇಜಾರಾಯಿತು ಅಂದರೆ ಯಾರಿಗೆ? ಮನಸ್ಸಿಗೆ, ನನಗಲ್ಲ ಮನಸ್ಸು. ಇದು ನನ್ನ ಕೈ, ಇದು ನನ್ನ ಕಾಲು, ಇದು ಹೀಗೆ ದೇಹದ ಭಾಗಗಳು ನನ್ನದು, ಅದು ನಾನಲ್ಲ. ಕೈ ಕಾಲುಗಳು, ಮನಸ್ಸು ನಾನಲ್ಲ. ಮನಸ್ಸು ಬದಲಾಗ್ತಿರುತ್ತೆ. ವೃತ್ತಿಗಳಲ್ಲಿ ಬೇರೆ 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 ಒಂದು ಬಿಳಿಯ ಬಟ್ಟೆಯನ್ನು ಅದ್ದಿಟ್ಟಂತೆ ಬದಲಾಗ್ತಿರುತ್ತೆ. ನಮ್ಮ ಸಂಪ್ರದಾಯಗಳು ನಮ್ಮ ಎಲಿವೇಟ್ ಆಗ್ತಾ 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 ಬೇರೆ ಬೇರೆ ಸಂಸ್ಕಾರಗಳಿಂದ ಅದನ್ನು ಬದಲಾಗ್ತಾ ಇರ್ತಾರೆ. ಜಾತಿಗಳನ್ನೇ ಬಿಟ್ಟುಬಿಟ್ಟು ಹೋಗ್ತಾರೆ. ನೋಡಿದ್ರಾಗ ಯಾವ ಥರ ಈ ಡ್ರಾಮಾ ಗಿಮಿಕ್ಸ್ ನಡೀತಿದೆ ಅಂತ. ಹಾಗಾಗಿ ಭಾರತೀಯ ನಾಗರಿಕತೆಯಲ್ಲಿ ವೇದ ವಾಂಗ್ಮಯಗಳು ದೈವ ಸ್ವರೂಪವನ್ನು ಆತ್ಮ ಸಾಕ್ಷಾತ್ಕಾರವಾಗಿ ನಮಗೆ ಅರಿವಿನ ಇರುವು ಗೊತ್ತಾಗಲೆಂದು ಸಾಧನಾ ಮಾರ್ಗವಾಗಿ ಗಾಯತ್ರಿ ಸ್ವರೂಪವನ್ನು, ಮಂತ್ರವನ್ನು ಹಿಂದಿನ ಋಷಿ ಮಹರ್ಷಿಗಳು ಕೊಟ್ಟರು. ಈಗ ಸ್ವಲ್ಪ ಅದನ್ನು ಇವತ್ತು ನಿಲ್ಲಿಸ್ತೀನಿ ಇಲ್ಲಿಗೆ. ನಾಳೆಯಿಂದ ಸ್ವಲ್ಪ ಉಪನಿಷತ್ ಲೆವೆಲಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಇಡೀ ವೇದೋಪನಿಷತ್ತಿನ ಸಾರ ಸರ್ವಸ್ವ ಎಲ್ಲ ಗಾಯತ್ರಿ ಬ್ರಹ್ಮದೇ. ಇದು ಉಪಾಸನೆಗಾಗಿ. ಅಂದರೆ ಅಲ್ಲೂ ನಾವು ಮಂತ್ರಾರ್ಥವನ್ನು ತಿಳಿದು ಬೆಳಿಬೇಕು. ಮಂತ್ರವೇ ನಾನಲ್ಲ, ಮಂತ್ರದಲ್ಲಿ ನಾವು ಆ ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಜಪ ಅಜಪವಾಗುತ್ತೆ. ಮಂತ್ರ ಮನಸ್ತ್ರಾಯತೈತಿ ಇತಿ ಮಂತ್ರ ತದೃಷ್ಟಸ್ವರೂಪೇ ಸ್ಥಾನಂ ಅಂತಾನೆ ಪಾತಂಜಲಿ. ದೃಷ್ಟು ಸೀಕರ್ರು ಹೇಳ್ತಾ ಹೇಳ್ತಾ ಅದೇ ನಾನಾದಾಗ ಆ ನಾನಾತ್ವದಲ್ಲಿ ಲೋಯರ್ ಲೆವೆಲ್ ನಾನು ಹೇಳ್ತಾ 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 ನಾನಾತ್ವದಲ್ಲಿ ನಿಂತು ಬಿಡುತ್ತೆ ಮನಸ್ಸು. ಈಗ ಗಾಯತ್ರಿಯನ್ನು ನೋಡೋಣ ಮುಂದೆ.
ಸಂಗೀತಶಾಸ್ತ್ರದಲ್ಲಿ ವೀಣೆಯಲ್ಲಿ 24 ಮನೆಗಳಿದೆ. 24 ಮನೆಗಳು ಗಾಯತ್ರಿ ತತ್ವಾನುಸಂಧಾನದಿಂದ ಸಪ್ತ ವ್ಯಾಹೃತಿಗಳು ಸಂಗೀತ ಸಪ್ತ ಸ್ವರಗಳಾಗಿ, ವೀಣೆಯ 24 ಮನೆಗಳು 4 ತಂತಿಗಳಾಗಿ, 4 ವೇದಗಳಾಗಿ, ಗಾಯತ್ರಿಯ ಮಂತ್ರದ 3 ಪಾದಗಳನ್ನು ಅನುಸರಿಸಿ ಮಂದ್ರ ಮಧ್ಯಮ ತಾರಕ 3 ಸ್ಥಾಯಿಗಳಾಗಿ ಇದೆ. ಅದರ ಪುಸ್ತಕದ ಗ್ರಂಥದ ಹೆಸರು ಗಾಯತ್ರಿ ವೀಣಾರಹಸ್ಯ ಅಂತ. ವೀಣಾರಹಸ್ಯ ಅದನ್ನು ಬರೆದವರು ಸುಬ್ಬರಾಯ ಶರ್ಮ ಅಂತ, ಅವರು ಸನ್ಯಾಸಿಗಳಾದರು ಅದು ಬರೆದ ಮೇಲೆ. ಅಂದರೆ 4 ವೇದಗಳಿಗೆ 4 ತಂತಿಗಳು. ಇದರಲ್ಲಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಹೇಳ್ಕೊಂಡು ಹೋಗ್ತಾರೆ ಸಂಗೀತ ಶಾಸ್ತ್ರ. ಅವರೋಹಣ, ಆರೋಹಣ, ಮಂದ್ರ, ಮಧ್ಯಮ, ತಾರಕ, 24 ಮನೆಗಳು ಇದನ್ನು ಹೇಳ್ಕೊಂಡು ಹೋಗ್ತಾರೆ. ಅಂದರೆ ಈ ದೇಹದಲ್ಲಿ ಅದನ್ನು ಹೇಳ್ತಾ ಹೇಳ್ತಾ ಕುಂಡಲಿನಿ ಜಾಗೃತವಾಗುತ್ತೆ. ಉದಾತ್ತ ಅನುದಾತ್ತ ಸ್ವರಿತ ಪ್ರಚಯಗಳಲ್ಲಿ 4 ಭೇದಗಳನ್ನು ಸಂಗೀತ ಶಾಸ್ತ್ರದಲ್ಲಿ ಸ್ಥಾಯಿ, ಆರೋಹ, ಅವರೋಹ, ಸಂಚಾರಿ 4 ಭೇದಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಅದೇ ಸರಿ ಗ ಮ ಪ ದ ನಿ ಸ ಸಪ್ತಸ್ವರಗಳು. ಹಾಗಾಗಿ ತಾಳಗಳಿಗೂ ಸ್ವರಗಳಿಗೂ ಇದ್ದೇ ಇರುತ್ತೆ ಸ್ಥಾನಗಳು. ಅದನ್ನು ಓಂಕಾರನಾದದಲ್ಲಿ ಗಾಯತ್ರಿ, ಸಾವಿತ್ರಿ, ಸರಸ್ವತಿ, ಶಕ್ತಿತ್ರಯಗಳು ಹೀಗೆ ಮಾತೃಕೆಗಳಾಗಿ ಹೇಳ್ಕೊಂಡು ಹೋಗ್ತಾರೆ ಅದನ್ನು. ಅದು ಭಾರಿ ದೀರ್ಘವಾಗಿದೆ. ಅದನ್ನು ಅಂದರೆ ಏನು, ಸರ್ವವೇದ ಸಾರಭೂತ ಗಾಯತ್ರಸ್ತು ಸಮರ್ಚನ ಬ್ರಹ್ಮ ದಯೋಪಿ ಸಂಧ್ಯಾಯಾಂ ತಾಂ ಧ್ಯಾಯಂತಿ ಜಪಂತಿ ಚ. ಭಾಗವತದಲ್ಲಿ ಹೇಳ್ಕೊಂಡು ಹೋಗ್ತಾನೆ ಹೀಗೆ. ಗಾಯತ್ರಿ ಪರಂ ನಾಸ್ತಿ, ಈ ಗಾಯತ್ರಿ ಬಿಟ್ಟರೆ ಬೇರೆ ಇಲ್ಲ. ಅದೇ ಸಪ್ತ ಮಾತೃಗಳು ಹೇಳ್ಕೊಂಡು ಹೋಗ್ತಾನೆ. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ ಚೈವ ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಇವೆಲ್ಲ ಹೇಳ್ಕೊಂಡು ಹೋಗ್ತಾನೆ. ವ್ಯಾಹೃತಿಗಳಿಗೆ ಸತ್ಯರು, ಸಪಃ, ಜನಃ, ಮಹಃ, ತಪಃ, ಸೋ ಇದನ್ನು ಹೇಳ್ಕೊಂಡು ಹೋಗ್ತಾನೆ. ಇದಕ್ಕೆ ಸಪ್ತ ಸ್ವರಗಳನ್ನು ಇದು ಮಾಡ್ತಾನೆ, ಕಂಪೇರ್ ಮಾಡಿ ಹೇಳ್ಕೊಂಡು ಹೋಗ್ತಾನೆ. ಸಪ್ತ ಸ್ವರಗಳನ್ನು ಷಡ್ಜ, ವೃಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ ಇವೆಲ್ಲ ಹೀಗೆ. ಅದು ಹಾಗಾಗಿ ವಾರಗಳಿಗೂ ಅದೇ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಎಲ್ಲ ಅಂದರೆ ಸಪ್ತಕ್ಕೆ ಅದನ್ನು ಆ ರೀತಿ ಮಾಡಿದ್ದಾರೆ. ಅದಕ್ಕೆ ತುಂಬ ದೀರ್ಘವಾದ ಯಾವ ಥರ ಅಂತ ಇದೆ, ಅದನ್ನು ಇದರಲ್ಲಿ ಹಂಚ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ತತ್ ಸವಿತುಹು ಅಂತಂದರೆ ಯಾವುದು, ಸವಿತುಹು ಅಂತಂದರೆ ಯಾವುದು, ಇದರಲ್ಲಿ ಸಂಗೀತದಲ್ಲಿ ಯಾವ್ಯಾವ ಷಡ್ಜದಲ್ಲಿ ಬರುತ್ತೆ. ವರೇಣ್ಯಂ ಗಾಂಧಾರ ಮಧ್ಯಮ ಭರ್ಗ, ಅದು ಭರ್ಗ is power of the sun which is out of which sun is illumining, ಅದು ಭರ್ಗ.
ದೇವಸ್ಯ ಅಂದರೆ ಅದು ಅದಕ್ಕೆ ಕಾರ್ಯ ಷಡ್ಜ ಧೀಮಹಿ ಇದು ಅದು ಓಜಸ್ಸಿನ ತೇಜಸ್ಸಿನ ಬ್ರಹ್ಮವರ್ಚ ಸಂಕಲ್ಪ ಅದು ಅಂದರೆ ಹೀಗೆಲ್ಲ ಇದೆ. ಅದನ್ನು ದೀರ್ಘವಾಗಿ ಒಂದು ಪುಸ್ತಕ ಗ್ರಂಥವನ್ನು ಹಿಡಿದು ಹಾಗೇ ನಾವು ಅನುಸಂಧಾನ ಮಾಡ್ತಾ ಹೋಗಬೇಕಾಗತ್ತೆ. ಈಗ ರಾಮಾಯಣದಲ್ಲಿ ನೋಡೋಣ. ರಾಮಾಯಣದಲ್ಲಿ 24,000 ಅಕ್ಷರ ಗಾಯತ್ರಿ ಮಂತ್ರದ ನಾರದ ಇವನು ಹೇಳ್ತಾನೆ ಇವರಿಗೆ, ವಾಲ್ಮೀಕಿಗಳಿಗೆ, ಗಾಯತ್ರಿ ಮಂತ್ರದ 24 ಅಕ್ಷರಕ್ಕೆ ಒಂದೊಂದು ಅಕ್ಷರಕ್ಕೆ ಒಂದೊಂದು ಸಾವಿರ ನೀವು ರಾಮಾಯಣ ಇದನ್ನು ರಚಿಸುವಂಥ ಶಕ್ತಿ ಬರುತ್ತೆ ನಿಮಗೆ, ರಚಿಸಿ ಮಹರ್ಷಿ ಅಂತಾನೆ. ವಾಲ್ಮೀಕಿ ಆಗಿದ್ದಾನೆ ಅವಾಗ. ಅದೆಲ್ಲ ನಿಮಗೆ ಗೊತ್ತು, ಅದನ್ನು ಬೇಕಾದ್ರೆ ಅದನ್ನು ಸಪರೇಟಾಗಿ ಒಂದು ಸಹ ಹೇಳ್ತೀನಿ. ಆಗ ಅವರಿಗೆ ಇಂಟ್ಯೂಷನ್ ಬರುತ್ತೆ. ಹಾಗಾಗಿ ಒಂದೊಂದು ಅಕ್ಷರವನ್ನು ಹಿಡಿದು ಒಂದೊಂದು ಸಾವಿರ ಶ್ಲೋಕದಿಂದ ರಾಮಾಯಣವನ್ನೇ ರಚಿಸ್ತಾರೆ.
ಬ್ರಾಹ್ಮಿ ಛಂದಸ್ಸು, ಬ್ರಾಹ್ಮಿ.
ಅದನ್ನು ನಾವು ದೀರ್ಘವಾಗಿದೆ, ಅದನ್ನು ಹಂಚ್ಕೋತೀನಿ ಅದನ್ನು ನಿಧಾನಕ್ಕೆ. ಅಂದರೂ 7 ಕಾಂಡಗಳು, 7 ಕಾಂಡಗಳಿಗೆ ಸಪ್ತಾಕ್ಷರಗಳು. ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧಿಯೋ ಯೋ, ಹೀಗೆ 24,000 ಶ್ಲೋಕಗಳಿಂದ ಕೂಡಿರುವ ರಾಮಾಯಣ 7 ಕಾಂಡಗಳವು. ಪುರುಷ ಸೂಕ್ತದಲ್ಲೂ ಹಾಗೇ ಇದೆ. ಬಹಳ ದೀರ್ಘವಾಗಿದೆ ಇವೆಲ್ಲ ಹೇಳ್ತಾ ಹೋದರೆ. ಬ್ರಹ್ಮಸೂತ್ರದಲ್ಲಿ 564 ಸೂತ್ರಗಳು, ಅದರಲ್ಲಿ ಅಧಿಕರಣ ಇವೆಲ್ಲ ಬರುತ್ತೆ. ಅದು ಅಲ್ಲಿಯೂ ಅಷ್ಟೇ ಸೆಗ್ರಿಗೇಟ್ ಮಾಡಿ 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 ಅದನ್ನು ತರ್ತಾರೆ ಅದನ್ನು. ಆಮೇಲೆ ಸ್ಮೃತಿಗಳು, ಈ ಸ್ಮೃತಿಗಳಂತೂ ಗಾಯತ್ರಿಯನ್ನು ಹೆಚ್ಚು ಹೊಗಳ್ಬಿಟ್ವಿ. ಯಾಕೆ ಅಂತಂದರೆ ಯಾವುದೇ ಕರ್ಮಕಾಂಡವಿರಲಿ ಸ್ಮೃತಿಗಳು, ಮನುಸ್ಮೃತಿ ಪ್ರಾರಂಭದ ಭಾಳ ಓಲ್ಡು, ಆಪಸ್ತಂಭ, ಭರದ್ವಾಜ, ಈ ಎಲ್ಲವೂ ಸ್ತುತಿಗಳಲ್ಲಿ ಕರ್ಮಕಾಂಡವನ್ನು ಮಾಡಬೇಕಾದ್ರೆ, ಆಚರಿಸಬೇಕಾದ್ರೆ ಗಾಯತ್ರಿಯನ್ನು ಬಿಟ್ಟು ಮಾಡುವುದಾಗುವುದಿಲ್ಲ ಅನ್ನೋದನ್ನು ಹೇಳ್ಕೊಂಡು ಹೋಗ್ತಾರೆ ಅದನ್ನು. ಅಮೇರಿಕಾದಲ್ಲಿ ಟ್ರಾನ್ಸ್ಪರ್ಸನಲ್ ಸೈಕಾಲಜಿ, ಅದರಲ್ಲಿ ಮನುಷ್ಯನ ಮಿದುಳು, ಮನಸ್ಸು ಮಿದುಳಿಗಿಂತ ಭಿನ್ನವಾಗಿದೆ. ಮನಸ್ಸು ಅನ್ನೋದು ಮಿದುಳಿಗಂತ ಭಿನ್ನವಾಗಿದೆ. ಅಂದರೆ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಇದರಲ್ಲಿ ಪ್ರಾಣಾಪಾನ ವ್ಯಾನ ಉದಾನ ಸಮಾನ ಉದಾನ ಶಕ್ತಿ ಅಂತ ಒಂದಿದೆ. ಇದು ಊರ್ಧ್ವಮುಖವಾಗಿ ಚಲಿಸುತ್ತದು. ಇದು ಪ್ರಾಣ ಆಕ್ಸಿಜನ್ ತಗೋತೀವಿ, ಉಸಿರಾಟ, ಆಹಾರವನ್ನು ತಗೋತೀವಿ, ಪ್ರಾಣ, ಅಪಾನ, ಉದಾನ, ಇವೆಲ್ಲ ಈ ಗೊತ್ತಲ್ಲ ನಿಮಗೆ, ಇವೆಲ್ಲ ಸರ್ಕ್ಯುಲೇಷನ್. ಉದಾನ ಶಕ್ತಿ ಹೈಯರ್ ಲೆವೆಲ್ ಡೈಮೆನ್ಷನ್ ಹೋಗುತ್ತೆ. ಅದು ಈ ದೇಹದಲ್ಲಿ ನಮ್ಗೆ ಅಷ್ಟೊಂದು ಗೊತ್ತಾಗೋದಿಲ್ಲ ಉದಾನ ಶಕ್ತಿ ಹೇಗಿದೆ ಅಂತ. ಅದು ದೇಹ ಬಿಟ್ಟಾಗ ನಮ್ಮ ಜೊತೆ ಬರೋದು ಆ ಉದಾನ ಶಕ್ತಿ. ಅದು ಏನು ಫ್ಯಾಕಲ್ಟಿ ಪಡೆಯುತ್ತೆ, ಏನು ಇನ್ಸ್ಟಿಂಕ್ಟ್ ಪಡೆಯುತ್ತೆ, ಅದನ್ನು ಅದು ಇನ್ನೊಂದು ದೇಹಕ್ಕೆ ಹೋಗುತ್ತೆ ತಗೊಂಡು. ಹಾಗಾಗಿ ಈ ದೇಹ ನಾಶವಾದರೂ ಅದು ಆತ್ಮನ ಸಂಸರ್ಗದಲ್ಲಿರುತ್ತೆ. ಹಾಗಾಗಿ ಅದನ್ನು ಕಲ್ಚರ್ ಮಾಡೋದು ಗಾಯತ್ರಿ ಮಂತ್ರದ ವೈಬ್ರೇಷನ್ನು. ಈ ಸೋವಿಯಟ್ ವಿಜ್ಞಾನಿ ಕ್ರಿಲಿಯನ್ನು ಅವರು ಅದನ್ನು ಹೇಳ್ಕೊಂಡು ಹೋಗಿದ್ದಾರೆ.
ಮನುಷ್ಯ ದೇಹ ಬಿಟ್ಟು ಹೋಗುವಾಗ ಒಂದು ಜ್ವಾಲೆ ಥರ ಹೋಗುತ್ತದೋ, ಇದಕ್ಕೆ ಭಾರತೀಯ ವೇದಗಳು ಏನು ಕೊಟ್ಟಿವೆ ಅದೇ ಹೊಂದುತ್ತೆ ಹೊರತು ಬೇರೆ ಯಾವ ಥಿಯರಿಗಳು ಇದಕ್ಕೆ ಆಪ್ಟ್ ಆಗೋದಿಲ್ಲ ಅಂತ. ಅಂದರೆ ಮನುಷ್ಯನ ಮಾತ್ರ ಇದು ಈ ತುಂಬ ದೊಡ್ಡ ದೊಡ್ಡವ್ರು ಬರ್ದಿದ್ದಾರೆ ಅದಕ್ಕೆಲ್ಲ. ಡಾಕ್ಟರ್ ಆರ್ ಶ್ರೀನಿವಾಸನ್ ಅಂತ ಎಮಿನೆಂಟ್ ಸೈಂಟಿಸ್ಟು, ಅವರು ತುಂಬ ಚೆನ್ನಾಗಿ ದೀರ್ಘವಾಗಿ ಇದೆಲ್ಲ ಪುಸ್ತಕ ಬರೆದಿದ್ದಾರೆ. ಅವರು ಜಪ ಮಾಡುವಾಗ ಏನಾಗುತ್ತೆ, ಕೆಟ್ಟದು ಚಟಗಳು, ಈಗ ಗಾಂಜಾ, ಮದ್ಯ, ಚರಸು, ಹೆರೋಯಿನು ಇವರಿಗೆಲ್ಲ ಯಾವ ಥರ ಲೋಯರ್ ಡೈಮೆನ್ಷನ್ನಲ್ಲಿ ಪ್ಲಾಸ್ಮಾ ಕಾರ್ಟಿಸಾಲ್ ಇಳಿಮುಖವಾಗುತ್ತೆ ಅದನ್ನೆಲ್ಲ ಅವರು ಹೇಳ್ಕೊಂಡೋಗಿದ್ದಾರೆ. ತುಂಬ ಚೆನ್ನಾಗಿದೆ ಪುಸ್ತಕಗಳೆಲ್ಲ. ನನ್ನ ಹತ್ರ ಅವೆಲ್ಲ ಇತ್ತು, ಯಾರೋ ಕೊಟ್ಟಿದ್ದರು, ಅದನ್ನೆಲ್ಲ ಓದಿ ಓದಿ ಎಷ್ಟು ದಿವಸ ಅಂತ ಇಡೋಕ್ಕಾಗತ್ತೆ, ಎಲ್ಲ ಹಂಚ್ಕೊಂಬಿಟ್ಟೆ ಇಲ್ಲಿ ಇಲ್ಲಿ. ಅಂದರೆ ಏನು ಅಂತಂದರೆ, ಈ ಮನುಷ್ಯನಿಗೆ ಇವೆಲ್ಲ ಈ ಅಂತರ್ಗತವಾಗಿ ನಡೆಯುವತ್ತು. ಈ ಇನ್ನೊಂದು ಏನಾಗುತ್ತೆ, ಭೂಮಿಯಲ್ಲಿ ಒಂದು ಮ್ಯೂಸಿಕ್ ಆಫ್ the spears ಅಂತ ಇರುತ್ತೆ. ಅಂದರೆ ಸೂರ್ಯನ ಸುತ್ತ ಈ ಎಲ್ಲ ಗ್ರಹಗಳು ತಿರುಗುವಾಗ ವಿಶ್ವದ ಸೃಷ್ಟಿಗೆ ಒಂದು ನಾದ, ಸೃಷ್ಟಿಯಾಗಿರೋದೇ ನಾದಾತ್ಮಕವಾಗಿದೆ. ಈ ನಾದ ಈ ಮನೋಮಯ ಟೆಲಿಪತಿ ಸ್ಪಂದನಗಳನ್ನು ಉಂಟು ಮಾಡುತ್ತೆ ಮನುಷ್ಯನಿಗೆ. ಇದು ಅತೀಂದ್ರಿಯ ಶಕ್ತಿ ಇರೋರಿಗೆ ಆ ಸ್ಪಂದನ ಗೋಚಾರ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಸೋನಾಮೆಟ್ರಿಕ್ ಇದು ಅಂತ ಹೇಳ್ತಾರಲ್ಲ ವೈಬ್ರೇಷನು, ಆ ಥರ ಅದು ಅನುಸಂಧಾನ ಮಾಡಿದಾಗ ಅದು ರೆಸ್ಪಾನ್ಸ್ ಕೊಟ್ಟಿರೋದು ಗಾಯತ್ರಿಯ ಮಂತ್ರಕ್ಕೆ, ಶಬ್ದಕ್ಕೆ, ಆ ಪಿಕ್ಚರ್ಗೂ ಆಗಿ ಸ್ವಲ್ಪ ಇದಾಗಿದೆ ಅಂತ ಹೇಳ್ತಾರೆ. ಅಂದರೆ ಧ್ಯಾನ ಮಾಡುವಾಗ ಈ ECG ಅಲೆಗಳನ್ನು ಗುರುತಿಸಿದ್ರೆ ಅದು ಓಂಕಾರದಲ್ಲಿ ಒಂದು ಲೆವೆಲ್ ಇರುತ್ತೆ. ಈಶ್ವರ ಪ್ರಜ್ಞೆ ಒಂದು ಬಂದಾಗ, ಋತಂಬರ ಪ್ರಜ್ಞೆ ಬಂದಾಗ ಆವಾಗ ಒಂಥರ ಇರುತ್ತೆ. ಇವೆಲ್ಲ ಹೀಗಿದೆ, ದೀರ್ಘವಾಗಿದೆ. ಹೀಗೆ ಗಾಯತ್ರಿ ಇದಕ್ಕೆ ಸಾಧನೆ ಮುಖ್ಯ. ಇದು ತುಂಬ ದೀರ್ಘವಾಗಿದೆ ವಿಷಯಗಳು, ಅದನ್ನೆಲ್ಲ ಹಂಚ್ಕೋಬೇಕಾದ್ರೆ ಪ್ರಾಣಾಯಾಮದಲ್ಲೂ ಇದಕ್ಕೆ ಇದು ಗಾಯತ್ರಿ ಮಂತ್ರಕ್ಕೆ ಪ್ರಾಣಾಯಾಮ ಮಾಡಿಬಿಟ್ಟು ಕೂತ್ಕೋಬೇಕಾಗತ್ತೆ. ಅದರಲ್ಲಿ ಯಾವ್ಯಾವ ಲೆವೆಲಲ್ಲಿ ಏನೇನು ಶಕ್ತಿಗಳು ಉಂಟಾಗುತ್ತೆ, the advantages of the pranayama, 7 folds, physical, emotional, intellectual, institutional, creative, eternal, ಹೀಗೆಲ್ಲ ಹೇಳ್ಕೊಂಡು ಹೋಗ್ತಾನೆ. ತುಂಬ ದೀರ್ಘವಾಗಿದೆ ವಿಷಯಗಳು, ಹಂಚ್ಕೋಬೇಕು ಅಂತಂದರೆ ಇದು ಪುಸ್ತಕ ತಗೊಂಡು ಒಂದು ಲೆವೆಲಿಂದ ಓದಬೇಕು ನಾವು. ಈ ಮಂತ್ರದಲ್ಲಿ ಲ್ಯಾವಿಟೇಷನ್ ಅಂತ ಬಂಡೆಗಳ ಮೇಲೆ ಎದ್ದು ಬಿಡುತ್ತೆ, ಲ್ಯಾವಿಟೇಟ್ ಬಂಡೆಗಳ ಮೇಲೆ ಇರುತ್ತೆ. ಅಂದರೆ ಆ ಮನುಷ್ಯನಿಗೆ ಓಜಸ್ ಬ್ರೆತ್ ಈ ಪ್ರಾಣಾಯಾಮದಲ್ಲಿ, ಈ ಹಿಮಾಲಯದಲ್ಲಿ ತಪೋವನದಲ್ಲಿ ಋಷಿಗಳು ಓಜಸ್ ಬ್ರೆತ್ ಮಾಡ್ತಾರೆ. ಓಜಸ್ ಅಂತಂತಂದರೆ ಇದು ಮಾಡಿದ್ರೆ ಚರ್ನಿಂಗ್ ಆಗುತ್ತೆ. ಇದು ನೀವು ಕೋವಿಡ್ ಬಂದಾಗ ಅಂತ ಚರ್ನಿಂಗ್ ಮಾಡಿ ಆ ಒಂದು ನೈಟ್ರಿಕ್ ಆಕ್ಸೈಡ್ ಪ್ರೊಡ್ಯೂಸ್ ಆಗುತ್ತೆ ಅಂತ. ಅಂದರೆ ಹಾಗೆ ಇದು ಮಾಡಿದಾಗ ಗಾಯತ್ರಿ ಮಂತ್ರವನ್ನು ಹಾಗೆ ಹತ್ರ ಹೇಳಿದಾಗ ಆಲ್ವಿಯಲ್ಸ್ ಮೇಲೆ ಚರ್ನಿಂಗ್ ಆಗುತ್ತೆ. ಚರ್ನಿಂಗ್ ಆಗಿ ಅದು ಒಂದು ಆಕ್ಸಿಜನ್ನು ಓಝೋನ್ ಆಗುತ್ತೆ. ಆ ಓಝೋನ್ ಅದು ಒಂದು ಓಝೋನ್ ಅಲ್ಲ, ಓಜಸ್ ಬಿರ್ತಾಗತ್ತೆ. ಓಜಸ್ ಅದು ಓಝೋನ್ ಅಲ್ಲ, ಒಂಥರ ಓಜಸ್ ಶಕ್ತಿ ಪ್ರೊಡ್ಯೂಸ್ ಆಗುತ್ತೆ. ಅದು ಆ ಥರ ದಿವಸಕ್ಕೆ 84 ಪ್ರಾಣಾಯಾಮ ಮಾಡಿದಾಗ ಏನಾಗುತ್ತೆ ಅಂತ ಅವ್ರು ಹೇಳ್ಕೊಂಡು ಹೋಗ್ತಾರೆ. ಆಗ ಕಾಸ್ಮಿಕ್ ಪವರ್ನ it's capable to withdraw the cosmic power. ಆಗ ತಪೋವನದಲ್ಲಿ ಋಷಿಗಳು ಗುಹೆಗಳಲ್ಲಿರ್ತಾರೆ, ವರ್ಷ ಎಲ್ಲ ಮುಚ್ಕೊಂಡಿರುತ್ತೆ, ಒಂದು 2 ತಿಂಗಳು ಈಚೆಗೆ ಬರ್ತಾರೆ. ಅವರು ಬೇರೆ ಟೈಮಲ್ಲಿ ಆ ಕಾಸ್ಮಿಕ್ ಎನರ್ಜಿ ಡ್ರಾ ಮಾಡ್ಕೊಂಡು ಬದುಕಿದ್ದಾರೆ ಸಾವಿರಾರು ವರ್ಷದಿಂದ ಅಂತ. ಮಹಾವತಾರ ಬಾಬಾಜಿ, ಈ ರಜನಿಕಾಂತ್ ಆ್ಯಕ್ಟರ್ ಇದ್ದಾರೆ ಗುರುಗಳು, ಅವರು 2,500 3,000 ವರ್ಷದವರು. ಅವರು ದರ್ಶನ ಎಲ್ಲ ಕೊಟ್ಟಿದ್ದಾರೆ ಎಷ್ಟೋ ಜನ. ವಿತ್ this conclude, ಮತ್ತೆ ಬೇಕಾದಷ್ಟು ಇದೆ, ಸಾಧ್ಯವಾದರೆ ಹಂಚಿಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಓಂ ತತ್ಸತ್ ಬ್ರಹ್ಮಾರ್ಪಣಮಸ್ತು.